ಕರಪ್ಷನ್ ಎಕ್ಸ್ಪ್ರೆಸ್ ಎಂದು CM DCM AI video, scam lord ಅಂತ ಹೇಳಿ ವಿಡಿಯೋವನ್ನ ಹರಿಬಿಟ್ಟಂತಹ ಬಿಜೆಪಿಯ ವಿರುದ್ಧ ಈಗ ದೂರು. ಇಬ್ಬರೂ ಲೂಟಿ ಮಾಡಿ ದೆಹಲಿಗೆ ಹಣ ಕೊಟ್ಟಿದ್ದಾರೆ ಅಂತ ಹೇಳಿ ಬಿಜೆಪಿ ವಿಡಿಯೋ ಬಿಡುಗಡೆ ಮಾಡ್ತು. ವಾಲ್ಮೀಕಿ ನಿಗಮದ ಹಗರಣ, ಅಬಕಾರಿ ಇಲಾಖೆಯ ಹಗರಣದ ಹಣ, ಮೂಡಾ ಹಗರಣ, ವಸತಿ ಇಲಾಖೆ ಹಗರಣದ ಹಣ ಇದು ಅಂತ ಎಐ ವಿಡಿಯೋ ಮಾಡಿ ರಾಜ್ಯ ಬಿಜೆಪಿ ಖಾತೆಯಿಂದ ಪೋಸ್ಟ್ ಮಾಡಲಾಗಿತ್ತು. ವಿಡಿಯೋ ಹರಿಬಿಟ್ಟಿದ್ದ ಬಿಜೆಪಿಯ ವಿರುದ್ಧ ಈಗ ಕೆಪಿಸಿಸಿ ಘಟಕ ದೂರು ಕೊಟ್ಟಿದೆ. ಆ ದೂರಿನನ್ವಯ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Scam Lords ಅಂತ ಹೇಳಿ ಸಿಎಂ ಡಿಸಿಎಂ ವಿರುದ್ಧ ಎಐ ವಿಡಿಯೋ ಮಾಡಿ ಬಿಜೆಪಿ ಹರಿಬಿಟ್ಟಂತಹ ಹಿನ್ನೆಲೆಯಲ್ಲಿ, ಅಂದರೆ ರಾಜ್ಯ ಬಿಜೆಪಿ ಖಾತೆಯಿಂದ ಈ ವಿಡಿಯೋವನ್ನ ಪೋಸ್ಟ್ ಮಾಡಲಾಗಿತ್ತು. ಹೀಗಾಗಿ ವಿಡಿಯೋ ಹರಿಬಿಟ್ಟ ಬಿಜೆಪಿ ವಿರುದ್ಧ ಕೆಪಿಸಿಸಿ ಘಟಕ ದೂರು ಕೊಟ್ಟಿದೆ. ಆ ದೂರಿನ ಅನ್ವಯ ಈಗ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಕರಪ್ಷನ್ ಎಕ್ಸ್ಪ್ರೆಸ್ ಅಂತ ಹೇಳಿ ವಿಡಿಯೋವನ್ನ ಪೋಸ್ಟ್ ಮಾಡಿರೋದು ಬಿಜೆಪಿ. ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪೋಸ್ಟರ್ಗೆ ಡಿಸಿಎಂ ಡಿಕೆ ಕಿಡಿಕಾರಿದ್ದಾರೆ. ಬಿಜೆಪಿಯವರ ಸಾಕಷ್ಟು ವಿಚಾರಗಳನ್ನು ಬಿಚ್ಚಿಡಬಲ್ಲೆ ಅಂತ ಡಿಕೆ ಟೀಕಿಸಿದ್ದಾರೆ. ಬಿಜೆಪಿ ಪೋಸ್ಟರ್ ಕುರಿತು ತಲೆ ಕೆಡಿಸಿಕೊಳ್ಳಲ್ಲ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾತನಾಡಿದ್ದಾರೆ.
ಅವ್ರದ್ದೆಲ್ಲ ನಾವು ಈಗ ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ, ಅವೆಲ್ಲ ನಾವು ತೋರ್ಸೋಣ. ಅವ್ರದ್ದೆಲ್ಲ ನಾವು ಈಗ ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ, ಅವೆಲ್ಲ ನಾವು ತೋರ್ಸೋಣ. ಅವ್ರದ್ದೆಲ್ಲ ನಾವು ಈಗ ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ, ಅವೆಲ್ಲ ನಾವು ತೋರ್ಸೋಣ. ಅವ್ರದ್ದೆಲ್ಲ ನಾವು ಈಗ ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ, ಅವೆಲ್ಲ ನಾವು ತೋರ್ಸೋಣ. ಅವ್ರದ್ದೆಲ್ಲ ನಾವು.